ಆತ್ಮೀಯರೇ, ಡಿಸಿಪ್ಲಿನ್ ಮತ್ತು ಸೆಲ್ಫ್ ಡಿಸಿಪ್ಲಿನ್ ಕಲಿಸುವ ಏಕೈಕ ಶಾಲೆ ಅದು ಸೈನಿಕ್ ಶಾಲೆ. ಸೈನಿಕ್ ಶಾಲೆ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅದರ ಸಂಪೂರ್ಣ ವಿವರ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಪರೀಕ್ಷಾ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ. ಪರೀಕ್ಷಾ ಮಾಧ್ಯಮ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯಬಹುದು. ಪರೀಕ್ಷಾ ಸಮಯ ಎರಡು ಗಂಟೆ ಮೂವತ್ತು ನಿಮಿಷ. ವಿಷಯವಾರು ಪ್ರಶ್ನೆಗಳು ಮತ್ತು ಅಂಕಗಳು. ಇದರ ಮುಂಚೆ ಆತ್ಮೀಯರೇ, ನಾವು ಜೈ ಜವಾನ್ ಎಂಬ ಕೋರ್ಸನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಾವು ಆನ್ಲೈನ್ ತರಬೇತಿಯನ್ನು ನೀಡುತ್ತೇವೆ. ಅದರ ಶೀರ್ಷಿಕೆ ಜೈ ಜವಾನ್ ಮೆಗಾ ಕಾಂಬೋ ಪ್ಯಾಕೇಜ್. ಇದರಲ್ಲಿ ಸೈನಿಕ್, ಆರ್ ಎಂ ಎಸ್, ನವೋದಯ, ಮುರಾರ್ಜಿ ಆದರ್ಶ ಶಾಲೆಗಳಿಗೆ ಆನ್ಲೈನ್ ತರಬೇತಿ, ಒಂದು ವರ್ಷದ ದೀರ್ಘ ಕಾಲಾವಧಿಯ ಕೋರ್ಸ್. ಈ ಕೋರ್ಸನ್ನು ಪರ್ಚೇಸ್ ಮಾಡಿದವರಿಗೆ ಒನ್ ಮಂತ್ ಬ್ರಿಡ್ಜ್ ಕೋರ್ಸ್ ಉಚಿತವಾಗಿರುತ್ತದೆ. ಅದು ಮೇ ಒಂದರಿಂದ ಮೇ ಮೂವತ್ತರವರೆಗೆ. ಕೇವಲ ನಲವತ್ತು ಸೀಟುಗಳು, ಈಗಲೇ ಸಂಪರ್ಕಿಸಿ. ಆತ್ಮೀಯರೇ, ಈ ಆನ್ಲೈನ್ ಕೋರ್ಸ್ ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ನಿಮಗೆ ಆನ್ಲೈನ್ ತರಬೇತಿ ಬೇಕೇ? ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿಗಾಗಿ. ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಈಗ ನೋಡೋಣ ಪ್ರಶ್ನೆ ಪತ್ರಿಕೆಯ ವಿವರಣೆ, ಯಾವ ವಿಷಯಕ್ಕೆ ಎಷ್ಟು ಅಂಕಗಳು. ಇಲ್ಲಿ ನೋಡೋಣ, ಭಾಷಾ ಪರೀಕ್ಷೆ ಇಪ್ಪತ್ತೈದು ಪ್ರಶ್ನೆಗಳು, ಎರಡು ಅಂಕಗಳು, ಒಟ್ಟು ಅಂಕಗಳು ಐವತ್ತು. ಅಂದರೆ ಭಾಷಾ ಪರೀಕ್ಷೆಗೆ ಐವತ್ತು ಅಂಕಗಳು. ಅದೇ ಪ್ರಕಾರವಾಗಿ ಮ್ಯಾಥಮೆಟಿಕ್ಸ್ ಗಣಿತ ಐವತ್ತು ಪ್ರಶ್ನೆಗಳು, ಮೂರು ಅಂಕಗಳು, ನೂರ ಐವತ್ತು. ಇಲ್ಲಿ ಮಗು ಹೆಚ್ಚಿನ ಅಂಕಗಳನ್ನು ಗಳಿಸಲು ಸಾಧ್ಯವಿದೆ. ಅದೇ ಪ್ರಕಾರವಾಗಿ ಇಂಟೆಲಿಜೆನ್ಸ್ ಟೆಸ್ಟ್, ಇಲ್ಲಿ ಇಪ್ಪತ್ತೈದು ಪ್ರಶ್ನೆಗಳು, ಎರಡು ಅಂಕಗಳು, ಒಟ್ಟು ಅಂಕಗಳು ಐವತ್ತು. ಈ ವಿಭಾಗಕ್ಕೆ ಜನರಲ್ ನಾಲೆಜ್ ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಪ್ರಶ್ನೆಗಳು, ಎರಡು ಅಂಕಗಳು, ಒಟ್ಟು ಅಂಕಗಳು ಐವತ್ತು, ಒಟ್ಟು ಪ್ರಶ್ನೆಗಳು ನೂರ ಇಪ್ಪತ್ತೈದು, ಒಟ್ಟು ಅಂಕಗಳು ಮುನ್ನೂರು. ಆತ್ಮೀಯರೇ, ಸೈನಿಕ್ ಶಾಲೆ ಎಂದರೆ ಶಿಸ್ತು ಬದ್ಧತೆಯಿಂದ ಕೂಡಿದ ಸೈನಿಕ್ ಶಾಲೆ. ಒಟ್ಟು ಕರ್ನಾಟಕದಲ್ಲಿ ಐದು ಸೈನಿಕ್ ಶಾಲೆಗಳಿವೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ತರಬೇತಿ. ನಾವು ವಸತಿ ಮತ್ತು ಆನ್ಲೈನ್ ಕ್ಲಾಸ್ಗಳನ್ನು ಕೊಡುತ್ತೇವೆ. ವಸತಿಗಾಗಿ ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ಇಂಗ್ಲೀಷ್ ಮಾಧ್ಯಮ ಮಾತ್ರ.
ಆತ್ಮೀಯರೇ, ಆನ್ಲೈನ್ ತರಬೇತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇವಕ್ಕಾಗಿ ಸಂಪರ್ಕಿಸಿ. ಮತ್ತು ಅಳಿಕೆ ಶಾಲೆಗಾಗಿ ವಿಶೇಷ ಕಾರ್ಯಾಗಾರ ಐದನೇ ತರಗತಿ ಮತ್ತು ಏಳನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಮಾತ್ರ. ಆತ್ಮೀಯರೇ, ಈ ಕೋರ್ಸ್ಗಳು ವಸತಿ ಬೇಕೇ, ಆನ್ಲೈನ್ ಬೇಕೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಮುಂದಕ್ಕೆ ನೋಡೋಣ ಯಾವ ಥರ ಪ್ರಶ್ನೆಗಳು ಇರುತ್ತವೆ. ಪ್ರಶ್ನೆಗಳು ಇಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು ಇರುತ್ತವೆ. ಅಂದರೆ ನಾ ಒಂದು ಪ್ರಶ್ನೆ ನಾಲ್ಕು ಉತ್ತರಗಳು. ಇದಕ್ಕೆ ಎಂ ಸಿ ಕ್ಯೂ ಎಂದು ಕರೆಯುತ್ತೇವೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಆತ್ಮೀಯರೇ, ಇದಲ್ಲದೆ ಪರೀಕ್ಷಾ ವಿಧಾನ, ಆರನೇ ತರಗತಿಗೆ ಪ್ರವೇಶಕ್ಕಾಗಿ ಓ ಎಂ ಆರ್ ಶೀಟ್, ಇದರಲ್ಲಿ ಪೇಪರ್ ಪೆನ್ಸಿಲ್ ಅಂದರೆ ಇದು ನಿಕ್ನೇಮ್ ಆಗಿರುತ್ತದೆ. ಓ ಎಂ ಆರ್ ಶೀಟ್ ಮೇಲೆ ಇಲ್ಲಿಯೂ ಸಹ ನವೋದಯ ಪ್ರಕಾರ ತುಂಬಬೇಕಾಗುತ್ತದೆ. ಅದರ ಮೂಲಕ ಆಯ್ಕೆ. ನಾವು ವಿಶೇಷವಾದಂಥ ಕೋರ್ಸನ್ನು ನಮ್ಮ ಆ್ಯಪಿನಲ್ಲಿ ಲಾಂಚ್ ಮಾಡಿರುತ್ತೇವೆ, ಅದೇ ಜೈ ಜವಾನ್. ಇದರ ಕಾಂಬೋ ಪ್ಯಾಕೇಜ್ ಆಗಿದೆ. ಇದು ನಾಲ್ಕನೇ ತರಗತಿ, ಐದನೇ ತರಗತಿ ಮತ್ತು ಆರನೇ ತರಗತಿ ವಿದ್ಯಾರ್ಥಿಗಳಿಗಾಗಿ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಆನ್ಲೈನ್ ಮತ್ತು ವಸತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ನಮ್ಮದು ಹಾನಗಲ್, ಜಿಲ್ಲಾ ಹಾವೇರಿ.